ನಗರದ ಎಲೆಕ್ಟ್ರಾನಿಕ್ ಸಿಟಿಯ ಜಿಎಸ್ ಪಾಳ್ಯದಲ್ಲಿರುವ ಶಾಮ್ಸ್ ಹೈಸ್ಕೂಲ್ ತನ್ನ 25ನೇ ವರ್ಷದ ವಾರ್ಷಿಕೋತ್ಸವವನ್ನು ಎಲೆಕ್ಟ್ರಾನಿಕ್ ಸಿಟಿಯ ಪಿಇಎಸ್ ಕಾಲೇಜು ಆವರಣದಲ್ಲಿ ಅದ್ದೂರಿಯಾಗಿ ಆಚರಿಸಿತು. ಶಾಲಾ ಸಂಸ್ಥಾಪಕರಾದ ಎಂ ಹಸನ್ ಅಲಿ ಅವರ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳು, ಶಿಕ್ಷಕರು, ಪೋಷಕರು ಮತ್ತು ಗಣ್ಯರು ಭಾಗವಹಿಸಿ ಸಂಭ್ರಮಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಸ್ಯಾಂಡಲ್ವುಡ್ ನಟಿ ಹರ್ಷಿಕಾ ಪೂಣಚ್ಚ ಹಾಗೂ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ರಾಜೇಶ್ ರೆಡ್ಡಿ ಆಗಮಿಸಿದ್ದರು. ನಟಿ ಹರ್ಷಿಕಾ ಪೂಣಚ್ಚ ಅವರು ಶಾಲಾ ಮಕ್ಕಳೊಂದಿಗೆ ನೃತ್ಯ ಮಾಡಿ ಪ್ರೇಕ್ಷಕರನ್ನ ರಂಜಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು ಶಿಕ್ಷಣದ ಮಹತ್ವವನ್ನ ವಿವರಿಸಿದ್ದಾರೆ ಮತ್ತು ವಿದ್ಯಾರ್ಥಿಗಳನ್ನ ಹುರಿದುಂಬಿಸಿದ್ದಾರೆ. ಶಾಲಾ ಆಡಳಿತ ಮಂಡಳಿಯು ಮುಖ್ಯ ಅತಿಥಿಗಳನ್ನ ಸನ್ಮಾನಿಸಿತು. ಅಲ್ಲದೆ ಶಾಲೆಯ ಯಶಸ್ಸಿಗೆ ಕಾರಣರಾದ ಶಿಕ್ಷಕರಿಗೆ ಉತ್ತಮ ಶಿಕ್ಷಕ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಲಾ ಮುಖ್ಯಸ್ಥರು ಶಾಲೆಯ ಪ್ರಗತಿಯಲ್ಲಿ ಶಿಕ್ಷಕರ ಕೊಡುಗೆಯನ್ನ ಶ್ಲಾಘಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಶಾಲೆಯನ್ನ ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ಯುವ ಭರವಸೆ ನೀಡಿದ್ದಾರೆ.
ಪಬ್ಲಿಕ್ ಸ್ಕೂಲ್ನ 25 ಇಯರ್ಸ್ ಸೆಲೆಬ್ರೇಷನ್ಗೆ ಬಂದಿರೋದು ತುಂಬ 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 ಖುಷಿ ಇದೆ ನನಗೆ. ಶಾಮ್ಸ್ ಹೈಸ್ಕೂಲ್ ಒಂದು ಕ್ರೆಡಿಬಿಲಿಟಿ, 25 ವರ್ಷ ಅದನ್ನು ಮೇಂಟೈನ್ ಮಾಡ್ಕೊಂಡು ಬರೋದು ಅಂದರೆ it is not easy. Irfan ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್, ಬಿಗ್ ಮೈಲ್ ಸ್ಟೋನ್. 25 ವರ್ಷ ಅಂದರೆ it is not a small deal. ಇಲ್ಲಿ ಅವರ ಧರ್ಮ ಪತ್ನಿ, ಅವರ ಪಾಪು ಇದೆ. ನಿಜವಾಗ್ಲೂ ಖುಷಿ ಏನಂದರೆ ನನಗೆ ಫ್ಯಾಮಿಲಿ ಬಾಂಡಿಂಗ್ ಅನ್ನೋದು ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ನಾನು ಅದನ್ನೇ ಸ್ಟೇಜ್ ಮೇಲೆ ಕೂಡ ಹೇಳಿದೆ, ಎನಿ ಬಿಸ್ನೆಸ್ ನೀವೇನೇ ಮಾಡಿ, ನೀವು ಅಲ್ಲಿ ನೀವು ಒಂದು ಪಾರ್ಟ್ನರ್ನ, ನೀವು ನನ್ನ ಪಾರ್ಟ್ನರ್ ನನ್ನ ಜೊತೆಗೆ ಇರಬೇಕು ಅಂತ ನೀವು ಯಾವಾಗ ಅನ್ಕೊಂತೀರಾ ಅವಾಗ ಯಾವ ಬಿಸ್ನೆಸ್ಸಲ್ಲಾದರೂ ಮುಂದೆ ಹೋಗ್ತೀರಾ. ಯಾವಾಗ ಇಲ್ಲ ಅವ್ಳ ಮನೇಲಿ ಇಲ್ಲಿ ನಾನು ನನ್ನ ಪಾಡಿಗೆ ಮಾಡ್ತೀನಿ ಅಂದರೆ ಅದೇನು ಮುಂದಕ್ಕೆ ಹೋಗಲ್ಲ. ಸೊ ಅದಿಲ್ಲಿ ಕಾಣಿಸುತ್ತೆ. 25 ವರ್ಷದ ಒಂದು ಸೆಲೆಬ್ರೇಷನಲ್ಲಿ ಅವರ ತಂದೆ, ಅವರ ತಾಯಿ, ಅವರು ಹಾಗೆ ಅವರ ಪತ್ನಿ ಹೇಗೆ ಆ ಒಂದು ಕಂಟಿನ್ಯೂ ಆಗಿದೆ ಆ ಒಂದು ಬಾಂಡ್ ಅನ್ನೋದು ಕಾಣಿಸುತ್ತೆ. ಸೊ 25 ಇಯರ್ಸ್ ಆಗಿದೆ, 50 ಇಯರ್ಸ್ ಆಗಲಿ, 100 ಇಯರ್ಸ್ ಆಗಲಿ ಶಾಮ್ಸ್ ಹೈಸ್ಕೂಲ್ಗೆ ಅಂತ ನಾನು ಈ ಒಂದು ಟೈಮಲ್ಲಿ ನಾನು
ವೈಭವ ಡಾನ್ಸ್ ಪರ್ಫಾರ್ಮೆನ್ಸ್ಗೆ ತರಗತಿ 10 ಜೋರಾದ. Well, ladies and gentlemen, all the people who are in the house, honored guest, all our people who are right here, all lighting the lamp and doing the honors.
Huge welcome to our esteemed
Welcome sir, ಸುಸ್ವಾಗತ ಸರ್. ಮೊಹಮ್ಮದ್ ಇರ್ಫಾನ್ ಹೈದರ್ ಆನರ್ ಮಾಡ್ತಾ ಇದ್ದಾರೆ. ಅವರು ಸ್ವಲ್ಪ ಕಾರ್ಯಕ್ರಮ ನಮ್ಮ ಶಾಲೆಯ ಬೆಳ್ಳಿ ಹಬ್ಬ ಕಾರ್ಯಕ್ರಮ.
ನಾವು 1999, 2000ದಲ್ಲಿ ಈ ಶಾಲೆ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಸುಧಾನಂದ ರೆಡ್ಡಿ ಅವ್ರ ಮನೆಗೆ ಬಂದು ಒಂದು ಸಾರಿ ಕೇಳಿದ್ವಿ, ಸರ್, ಇಲ್ಲಿ ನಾವು ಶಾಲೆ ಮಾಡಬೇಕಂತ ಇದ್ದೀವಿ, ನೀವು ಏನು ಹೇಳ್ತೀರಾ ಅಂದರೆ, ಅವ್ರು ಹೇಳಿದ್ರು, ನಾನು ನಮ್ಮ ಪಂಚಾಯತಿಯ ಎಲ್ಲ ಮೆಂಬರ್ಸು ಎಲ್ಲ ನಿಮ್ಗೆ ಸಹಕಾರ ಕೊಡ್ತೀವಿ, ಸಹಕಾರ, ಒಳ್ಳೆ ಸಹಕಾರ ಕೊಡ್ತೀವಿ, ನೀವು ಇಲ್ಲಿ ಮಾಡಿ, ನಾವಿದ್ದೀವಿ ಅಂತ ಹೇಳಿದ್ರು. ಆವಾಗ ನಾವೆಲ್ಲ ಪಂಚಾಯತಿ ಆಫೀಸಲ್ಲಿ ಹೋಗಿ ಎಲ್ಲರಿಗೂ ಮಾತಾಡಿದ್ವಿ. ನಮ್ಮ ಆನಂದ್ ಸರ್ ಇರಲಿ, ಆನಂದ್ ರೆಡ್ಡಿ ಅವರು ಇರಲಿ, ಅನಿಲ್ CS ಇರಲಿ, ಚಂದ್ರಪ್ಪ ಅವರು ಇರಲಿ, ತುಂಬ ಜನ ನಮ್ಮ CS sir ಅವ್ರ ತಾಯಿ ಇದ್ರು, ಚೇರ್ಮನ್ ಆಗಿದ್ರು ಅವರು, ಎಲ್ಲ ಟೋಟಲ್ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಪ್ರಭಾಕರ್ ಸರ್ ಆಗಲಿ, ಮತ್ತು ನಮ್ಮ ಮೇಜರ್ಲಿ ನಮ್ಮ ಶ್ರೀಧರ್ ರೆಡ್ಡಿ ಅವರು, ಅವ್ರಿಗೆ ಅವರು ಇವತ್ತು ಕಾರ್ಯಕ್ರಮಕ್ಕೆ ಬಂದಿಲ್ಲ ಏನು ಕಾರಣಾಂತರಗಳಿಂದ, ಅವರು ಆಗಲಿ ಎಲ್ಲ ನಮಗೆ ತುಂಬ ಒಳ್ಳೆ ಸಹಕಾರ ಕೊಟ್ಟು, ನಾವು ಒಬ್ಬರಿಂದ ಕೆಲಸ ಆಗ್ತಾ ಇರಲಿಲ್ಲ. ನಾವೆಲ್ಲ ಅವರೆಲ್ಲ ಸಹಕಾರದಿಂದ 25 ವರ್ಷ ಸತತವಾಗಿ ಎಲ್ಲರ ಸಹಕಾರ ಕೊಟ್ಟು, ಪೇರೆಂಟ್ಸು, ನಮ್ಮ ಮಕ್ಕಳು ಎಲ್ಲ ನಮ್ಗೆ ಸಹಕಾರ ಕೊಟ್ಟು ಈ ಸಂಸ್ಥೆಯನ್ನು ಬೆಳೆಸಿ.